ಭಜನಾ ಗುಂಪಿನ ಎಲ್ಲ ಬಂಧು ಭಗಿನಿಯರಿಗೆ ಅನಂತ ನಮಸ್ಕಾರಗಳು. ನಮ್ಮ ಗುಂಪಿನ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಸುಮಾರು 2.5 ವರ್ಷಗಳ ಕಾಲ ಮಾನ್ಯ DVಜಿಯವರ ಮಂಕುತಿಮ್ಮನ ಕಗ್ಗ ವಾಚನ ನಡೀತಾ ಇತ್ತು. ಇಂದು ಅದು ಸಂಪನ್ನವಾಗಿದೆ. ಭಜನಾ ಗುಂಪಿನ ಅಡ್ಮಿನ್ಗಳಲ್ಲಿ ಒಬ್ಬರಾದಂತಹ ಶ್ರೀಮತಿ ಲಕ್ಷ್ಮೀಮೂರ್ತಿಯವರು ಇದರ ಸಮಾರೋಪವನ್ನು ಸುಂದರಗೊಳಿಸಿದ್ದಾರೆ. ಅವರಿಗೆ ನನ್ನ ಅನಂತ ಧನ್ಯವಾದಗಳು. ಇಷ್ಟು ದೀರ್ಘಕಾಲ ಈ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಒದಗಿಸಿ ನನ್ನನ್ನು ಪ್ರೋತ್ಸಾಹಿಸಿದಂತಹ ಭಜನಾ ಗುಂಪಿನ ಸಂಸ್ಥಾಪಕಿ ಶ್ರೀಮತಿ ಲತಾ ಜಗದೀಶ್ ಅವರಿಗೆ ನನ್ನ ಕೃತಜ್ಞತಾಪೂರ್ವಕ ನಮನಗಳು. ಅಲ್ಲದೆ ಇಷ್ಟು ದಿನಗಳ ಕಾಲ ನನ್ನ ಕರೆಗೆ ಓಗೊಟ್ಟು ಅತ್ಯಂತ ಆಸಕ್ತಿಯಿಂದ ಸರದಿಯ ಪ್ರಕಾರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸುವ ನಮ್ಮೆಲ್ಲ ಬಂಧು ಭಗಿನಿಯರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಮರ್ಪಿಸುತ್ತಾ ಇದ್ದೇನೆ. ಮಾನ್ಯ DVಜಿಯವರ ಮಂಕುತಿಮ್ಮನ ಕಗ್ಗ ಎಂದರೆ ಅದು ಕನ್ನಡದ ಭಗವದ್ಗೀತೆ ಅಂತಲೇ ಅನೇಕ ಜ್ಞಾನಿಗಳು, ಮಠಾಧೀಶರು ಮೆಚ್ಚಿಕೊಂಡಿದ್ದಾರೆ. DVಜಿಯವರು ತಮ್ಮ ಆಳವಾದ ಜೀವನಾನುಭವವನ್ನು ಮತ್ತು ಜೀವನದುದ್ದಕ್ಕೂ ತಾವು ಗಳಿಸಿರುವ ಜ್ಞಾನವನ್ನು ಈ ಕಗ್ಗಕ್ಕೆ ಧಾರೆ ಎರೆದಿದ್ದಾರೆ. ಇದರಲ್ಲಿ ಒಂದು ಅಂಶವಾದರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ, ಅನುಸರಿಸಿದರೆ ನಮ್ಮ ಜೀವನವು ಸಾರ್ಥಕತೆಯನ್ನು ಪಡೆಯುತ್ತದೆ. ಕೊನೆಯದಾಗಿ ನನ್ನ ಪ್ರಾರ್ಥನೆ ಏನೆಂದರೆ, ಇಷ್ಟು ದಿನಗಳ ಪರ್ಯಂತ ಈ ಕಗ್ಗವಾಚನವನ್ನು ಮಾಡಿದವರಿಗೆ ಮತ್ತು ಅದನ್ನು ಶ್ರದ್ಧೆಯಿಂದ ಕೇಳಿದವರಿಗೆ, ಪ್ರೋತ್ಸಾಹಿಸಿದವರಿಗೆ ಎಲ್ಲರಿಗೂ ಆ ಭಗವಂತನ ಕೃಪೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇನ್ನೊಂದು ವಿಚಾರ ಏನೆಂದರೆ, ನಾವು ಮನುಷ್ಯ ಅಂತ ಹೇಳ್ತೇವಲ್ಲ, ಮನುಷ್ಯ ಅಂದರೆ ಎಲ್ರಿಗೂ ಗೊತ್ತುಂಟು ಏನು ಅಂಥೇಳಿ. ಹಾಗಾದರೆ ಮನುಷ್ಯ ಅಂತ ಯಾರಿಗೆ ಹೇಳಬೇಕು ಅಂತಂದರೆ, ಉತ್ತರ ಕೊಡುವುದು ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ, ಈಗ ತಾನೇ ಜನಿಸಿದ ಒಂದು ಶಿಶು, ಅದಕ್ಕೆ ಮನುಷ್ಯರಿಗೆ ಇರಬೇಕಾದಂತಹ ಅಂಗಾಂಗಗಳು ಎಲ್ಲ ಇರ್ತವೆ. ಕೈ, ಕಾಲು, ಕಣ್ಣು, ಕಿವಿ, ಮೂಗು, ತಲೆ, ಹೀಗೆ ಎಲ್ಲ ಅಂಗಾಂಗಗಳಿದ್ದಾಗಿಯೂ ಕೂಡ ಅದನ್ನು ನಾವು ಮನುಷ್ಯ ಅಂತ ಕರೆಯೋದಿಲ್ವಲ್ಲ, ಅದನ್ನು ಶಿಶು ಅಂತ ಹೇಳ್ತೇವೆ. ಆಮೇಲೆ ಆ ಶಿಶು ಸ್ವಲ್ಪ ಬೆಳೆದು ದೊಡ್ಡದಾದ ಮೇಲೆ ಅದು ಶಾಲೆಗೆ ಹೋಗ್ತದೆ. ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಅದನ್ನು ನಾವು ಬಾಲಕ ಅಥವಾ ಬಾಲಕಿ ಅಂತ ಕರಿತೇವೆ. ಆಮೇಲೆ ಇನ್ನೂ ಸ್ವಲ್ಪ ದೊಡ್ಡ ಆದ ನಂತರ ತರುಣ, ತರುಣಿ, ಆಮೇಲೆ ವೃದ್ಧಾಪ್ಯವನ್ನು ತಲುಪಿದಾಗ ಮುದುಕ, ಮುದುಕಿ ಅಥವಾ ವೃದ್ಧ, ವೃದ್ಧೆ. ಆಮೇಲೆ ಒಂದು ದಿವಸ ಅವರು ಮರಣವನ್ನು ಹೊಂದ್ತಾರೆ. ಮರಣವನ್ನು ಹೊಂದಿದ ನಂತರ ಆಗ ಲಿಂಗಭೇದವನ್ನು ಕೂಡ ನಾವು ಗಣಿಸುವುದಿಲ್ಲ. ಅದನ್ನು ಶವ ಅಂತ ಕರಿತೇವೆ ಅಥವಾ ಹೆಣ ಅಂತ ಹೇಳ್ತೇವೆ. ಹಾಗಾದರೆ ಮನುಷ್ಯ ಅಂತ ಯಾರಿಗೆ ಹೇಳೋದು? ಊರಲ್ಲಿ ಒಬ್ಬ ಕುಡುಕ ಇದ್ದಾನೆ. ಅವನು ದಿನಾ ಸಂಜೆ ಬರುವಾಗ ಕುಡ್ಕೊಂಡು ತೂರಾಡ್ತಾ ಬರ್ತಾನೆ. ಮನೆಗೆ ಬಂದು ಹೆಂಡತಿಯನ್ನ ಹೊರಗೆ ಬೀದಿಗೆ ಎಳೆತಂದು ದನಕ್ಕೆ ಬಡಿದಂತೆ ಬಡಿತಾನೆ. ಆಗ ಜನರೆಲ್ಲ ಅದನ್ನು ನೋಡಿ, ಅಯ್ಯ ನೀನೇನು ಮನುಷ್ಯನೋ ರಾಕ್ಷಸನೋ ಅಂತ ಅವನಿಗೆ ಹೇಳ್ತಾರೆ. ಹಾಗೆ ಒಬ್ಬ ಊರಲ್ಲಿ ಯಾವಾಗಲೂ ಕಳ್ಳತನ ಮಾಡಿಕೊಂಡೇ ಜೀವನ ಮಾಡ್ತಾ ಇರ್ತಾನೆ. ಅವನಿಗೆ ಮನುಷ್ಯರು ನಾವೆಲ್ಲ ಏನು ಹೇಳ್ತೇವೆ ಅಂದರೆ ಅವನೊಬ್ಬ ಕಳ್ಳ ಅಂತ ಹೇಳಿ. ಹಾಗಾದರೆ ನೋಡಿ, ಈಗ ಕಳ್ಳ ಅನ್ನುವಂಥವ ಮನುಷ್ಯನಲ್ಲ, ಅಥವಾ ಹೆಂಡ ಕುಡಿದು ಹೆಂಡತಿಗೆ ಬಡಿಯುವಂಥವ ಮನುಷ್ಯ ಅಲ್ಲ. ಹೀಗೆ ಮನುಷ್ಯರಲ್ಲ ಅಂತಂದಮೇಲೆ ಯಾರನ್ನ ಮನುಷ್ಯ ಅಂತ ಅನ್ನೋದು? ಯಾರಲ್ಲಿ ಮನುಷ್ಯತ್ವ ಇರ್ತದೆಯೋ ಅವನನ್ನು ಮನುಷ್ಯ ಅಂತ ಹೇಳ್ತೇವೆ. ಯಾರಲ್ಲಿ ಮಾನವೀಯತೆ ಇದೆಯೋ ಅವನನ್ನು ಮಾನವ ಅಂತ ಹೇಳ್ತಾರೆ. ಯಾರಲ್ಲಿ ಒಳ್ಳೆಯ ವ್ಯಕ್ತಿತ್ವ ಇದೆಯೋ ಅವನೊಬ್ಬ ಒಳ್ಳೆಯ ವ್ಯಕ್ತಿ ಅಂತ ಹೇಳ್ತೇವೆ. ಈಗ ಊರಲ್ಲಿ ಒಬ್ಬ ಪುಣ್ಯಾತ್ಮ ಇದ್ದಾನೆ. ಅವನು ಸಾಕಷ್ಟು ಜನರಿಗೆ ಆಯಾ ಸಂದರ್ಭಗಳಲ್ಲಿ ಸರಿಯಾಗಿ ಸಹಾಯ ಮಾಡ್ತಾನೆ. ಕೆಲವರಿಗೆ ಧನ ಸಹಾಯ ಮಾಡ್ತಾನೆ, ಕೆಲವರಿಗೆ ಶಾರೀರಿಕವಾಗಿ ಸಹಾಯ ಮಾಡ್ತಾನೆ. ಹೀಗೆ ಊರಲ್ಲಿ ಎಲ್ಲರಿಗೂ ಆತ ಬೇಕಾದ ವ್ಯಕ್ತಿ.
ಹಾಗಾಗಿ ಅವನಿಗೆ ಜನ ಏನಂತಾರೆ ಕೇಳಿದ್ರೆ, "ಏ, ಅವನೊಬ್ಬ ಬಹಳ ಒಳ್ಳೆಯ ಮನುಷ್ಯ ಕಣೋ" ಅಂತ ಹೇಳ್ತಾರೆ. ಇಲ್ಲಿ ಅವನಿಗೆ ಮನುಷ್ಯ ಅಂತ ಎಲ್ಲರೂ ಹೇಳ್ತಾರಲ್ವೇ? ಹಾಗಾಗಿ ಇಂತಹ ಮನುಷ್ಯತ್ವವನ್ನು ಬೆಳೆಸ್ಕೊಳ್ಬೇಕಾದ್ರೆ DVGಯವರ ಮಂಕುತಿಮ್ಮನ ಕಗ್ಗದಂತಹ ಉನ್ನತವಾದ ಕೃತಿಗಳನ್ನು ನಾವು ಓದಬೇಕು ಮತ್ತು ಆದಷ್ಟು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳ್ತಾ, ತಮ್ಮೆಲ್ಲರ ಆಶೀರ್ವಾದವನ್ನು ಕೇಳ್ತಾ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.